ರಘುನಾಥಪುರದ ಎಲ್ಲ ಮತದಾರ ಬಂಧುಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈ ಬಾರಿ ಶ್ವೇತಾ ಮುರಳೀಧರ್ ಅವರಿಗೆ ನಿಮ್ಮ ಮತವನ್ನು ಕೊಟ್ಟು ಜಯಶೀಲರನ್ನಾಗಿ ಮಾಡಿ ನಿಮ್ಮ ಸೇವೆ ಮಾಡುವುದಕ್ಕೆ ಅವಕಾಶ ಮಾಡಿಕೊಡಬೇಕಾಗಿ ಪ್ರಾರ್ಥಿಸಿಕೊಳ್ಳುತ್ತಿದ್ದೇವೆ.
ದಯವಿಟ್ಟು ಈ ಬಾರಿ ಒಂದು ಅವಕಾಶವನ್ನು ಮಾಡಿಕೊಡಿ.
ಬಾಷ್ಟಹಳ್ಳಿ ಪಟ್ಟಣ ಪಂಚಾಯತಿಗೆ ಸಂಬಂಧಪಟ್ಟಂಗೆ ವಾರ್ಡ್ ನಂಬರ್ 1ರಿಂದ ಶ್ವೇತಾ ಮುರಳೀಧರ್ ಅವ್ರನ್ನ ನೀವು ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ದೀರಾ. ಇವಾಗ ಅವ್ರನ್ನ ನೀವು ಆಯ್ಕೆ ಮಾಡೋಂಥ ಸಂದರ್ಭದಲ್ಲಿ ನೀವು ಯಾವ ರೀತಿಯ ಒಂದು ಇದನ್ನು ಅವ್ರನ್ನ ಪರಿಗಣನೆ ಮಾಡಿದ್ರಿ? ಅಂದರೆ ಮುಂದೆ ಅವರಿಂದ ನಿಮ್ಮ ಪಕ್ಷಕ್ಕೆ ಏನು ನಿರೀಕ್ಷೆ ಐತೆ? ಈ ಮತದಾರ ಬಂಧುಗಳಿಗೆ ಏನು ಅಂತ ಹೇಳ್ತೀರಾ?
ಸರ್, ಈಗ ಬಾಸ್ಟಳ್ಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ರಘುನಾಥಪುರ ಈಗ ಆಲ್ರೆಡಿ ಬಿಜೆಪಿಯಲ್ಲಿ ಎರಡನೇ ಸ್ಥಾನ ಇದೆ. ಅಂದರೆ ಲೀಡಿಂಗಲ್ಲಿ ಇಡೀ ತಾಲೂಕಿಗೆ ಮಾದರಿ. ಆ ಲೆಕ್ಕದಲ್ಲಿ ವಿಧಾನಸಭೆ ಆಗ್ಬೋದು, ಲೋಕಸಭೆ ಆಗ್ಬೋದು, ಅತಿ ಹೆಚ್ಚಿನ ಮತಗಳು ಪಡೆಯೋದ್ರಲ್ಲಿ ರಘುನಾಥಪುರ ನಂಬರ್ 1 ಸ್ಥಾನದಲ್ಲಿದೆ. ಇದರಲ್ಲಿ ಗೆಲುವಲ್ಲಿ ಯಾವುದೇ ಆತಂಕ ಬೇಡ, ಗೆದ್ದೇ ಗೆಲ್ತೀವಿ. 100ಕ್ಕೆ 100% ಗೆಲುವಂತೂ ಸಾಬೀತಾಗಿದೆ. ಆದ್ರೂ ನಮ್ಮ ಪ್ರಯತ್ನ ನಾವು ಬಿಡಬಾರ್ದು. ಬಾಸ್ಟಳ್ಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ರಘುನಾಥಪುರ ಗ್ರಾಮನ ಒಂದು ಮಾದರಿ ಗ್ರಾಮ ಆಗಿ ಮಾಡಬೇಕು ಅಂತ ಶ್ವೇತಾ ಮುರಳೀಧರ್ ಅವರು ಕನಸು ಕಟ್ಟಿದ್ದಾರೆ. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಒಂದು ಗ್ರಾಮನ ಡೆವಲಪ್ಮೆಂಟ್ ಮಾಡಬೇಕು ಅಂತ ಅವರು ಕನಸು ಕಂಡಿದ್ದಾರೆ. ಈ ಕನಸಿಗೆಲ್ಲ ನಾವು ಸಹಕಾರ ಕೊಟ್ಟು ನಾವೆಲ್ಲ ಯುವಕರೆಲ್ಲ ಒಂದಾಗಿ ಅವ್ರನ್ನೇ ಚೂಸ್ ಮಾಡಿ ಅವ್ರನ್ನ ನಿಲ್ಲಿಸಿದ್ದೀವಿ. ಈ ಬಾರಿ ಎಲ್ಲರೂ ರಘುನಾಥಪುರ ಗ್ರಾಮದ ಎಲ್ಲ ಮತದಾರ ಬಂಧುಗಳು ಶ್ವೇತಾ ಮುರಳೀಧರ್ ಅವರಿಗೆ ಸಹಕಾರ ಕೊಟ್ಟು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಮಾಡೋದ್ರ ಮುಖಾಂತರ ಅವರಿಗೆ ಬೆಂಬಲ ಸೂಚಿಸಬೇಕಾಗಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ.